ರಾಜ್ಯದಲ್ಲಿ ಈಗ ಮತ್ತೆ ಮುಷ್ಕರದ ವಿಚಾರ ಸದ್ದು ಮಾಡ್ತಾ ಇದೆ. ಈ ಸಲ ಮುಷ್ಕರಕ್ಕೆ ಇಳಿದಿರೋದು ಕೆಎಸ್‌ಆರ್‌ಟಿಸಿ ನೌಕರರು. ಕೆಲವು ವರ್ಷಗಳ ಹಿಂದೆ ಸುದೀರ್ಘವಾದಂತಹ ಹೋರಾಟವನ್ನ ಮಾಡಿದ್ರು. ಇದೀಗ ಮತ್ತೆ ವೇತನ ಪರಿಷ್ಕರಣೆ ಜೊತೆಗೆ ಬೇರೆ ಬೇರೆ ಬೇಡಿಕೆಗಳನ್ನ ಮುಂದೆ ಇಟ್ಟು ಸರ್ಕಾರದ ಮುಂದೆ ಇಟ್ಟಿತ್ತು. ಆ ಸರ್ಕಾರ ಆ ಬೇಡಿಕೆಗಳನ್ನ ಈಡೇರಿಸದ ಹಿನ್ನೆಲೆಯಲ್ಲಿ ನಾಳೆಯಿಂದ ಅವರು ಮುಷ್ಕರವನ್ನ ನಡೆಸಬೇಕಾಗಿತ್ತು. ಆದ್ರೆ ಒಂದು ದಿನದ ಮಟ್ಟಿಗೆ ಮುಷ್ಕರ ಮುಂದೂಡಲ್ಪಟ್ಟಿದೆ. ಕಾರಣ ಏನು ಅಂತ ಹೇಳಿದ್ರೆ, ಹೈಕೋರ್ಟ್ ಸೂಚನೆ ಕೊಟ್ಟಿರೋದು ಒಂದು ದಿನದ ಮಟ್ಟಿಗೆ ನಿಮ್ಮ ಮುಷ್ಕರವನ್ನ ಮುಂದೂಡಿ ಅಂತ. ಅದಕ್ಕೆ ಕಾರಣ ಏನು ಅಂತ ಹೇಳೋದಾದ್ರೆ, ಈ ಸಾರಿಗೆ ನೌಕರರು ಮುಷ್ಕರ ಹೂಡಿದಾರಲ್ಲ, ಅದನ್ನ ಪ್ರಶ್ನಿಸಿ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು. ಇವತ್ತು ಆ ಅರ್ಜಿಯ ವಿಚಾರಣೆ ನಡೆಯಿತು. ನ್ಯಾಯಮೂರ್ತಿ KS Mudgal ಹಾಗೆ MGS Kamal ಅವರಿದ್ದಂತಹ ವಿಭಾಗೀಯ ಪೀಠದಲ್ಲಿ ಇವತ್ತು ವಿಚಾರಣೆ ನಡೀತು. ಈ ವಿಚಾರ ಮುಖ್ಯ ನ್ಯಾಯಮೂರ್ತಿಗಳ ಸಮ್ಮುಖದಲ್ಲೇ ವಿಚಾರಣೆಗೆ ಬರಲಿ ಅನ್ನುವಂತಹ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಹಾಗಾಗಿ ಇವತ್ತು ಮುಖ್ಯ ನ್ಯಾಯಮೂರ್ತಿಗಳ ಪೀಠ ರಜೆ ಇದ್ದ ಕಾರಣಕ್ಕಾಗಿ ನಾಳೆ ಅದು ವಿಚಾರಣೆಗೆ ಬರಲಿಕ್ಕಿದೆ. ಹಾಗಾಗಿ ಒಂದು ದಿನದ ಮಟ್ಟಿಗೆ ಈ ಮುಷ್ಕರ ಮುಂದೂಡಲ್ಪಟ್ಟಿದೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾರಿಗೆ ನೌಕರರ ಸಂಘಟನೆಗಳ ಮುಖಂಡರನ್ನ ಕರೆಸಿ ಸಂಧಾನ ಮಾತುಕತೆಗೆ ಮುಂದಾಗಿದ್ರು. ಆದ್ರೆ ಆ ಮಾತುಕತೆ ಫಲಪ್ರದವಾಗಲಿಲ್ಲ. ವಿಫಲವಾದ ಕಾರಣಕ್ಕಾಗಿ ಸಾರಿಗೆ ನೌಕರರ ಸಂಘಟನೆಗಳ ಮುಖಂಡರು ಹೇಳಿದ್ದಾರೆ, ನಮ್ಮ ಹೋರಾಟ ಏನಿದೆ, ನಾವೇನು ಘೋಷಣೆ ಮಾಡಿದ್ದೇವೆ ಅದನ್ನ ಮುಂದುವರಿಸುತ್ತೇವೆ. ಕೋರ್ಟ್ನಿಂದ ಏನು ಸೂಚನೆ ಬಂದಿದೆ ಆ ಕೋರ್ಟ್ ಆದೇಶವನ್ನ ನೋಡಿಕೊಂಡು ನಂತರದಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸ್ತೇವೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಒಂದು ದಿನದ ಮಟ್ಟಿಗೆ ಮುಂದಕ್ಕೆ ಹೋಗಿದೆ. ನಾಳೆ ಯಾವ ರೀತಿಯಾದಂತಹ ವಿಚಾರಣೆ ನಡೆಯುತ್ತೆ, ಜೊತೆಗೆ ಹೈಕೋರ್ಟ್ನಿಂದ ಯಾವ ಸೂಚನೆ ಬರುತ್ತೆ ಅನ್ನೋದ್ರ ಮೇಲೆಯೂ ಕೂಡ ಕುತೂಹಲ ಇದೆ. ಜೊತೆಗೆ ಸರ್ಕಾರ ಈ ಒಂದು ದಿನದ ಅವಧಿಯಲ್ಲಿ ಯಾವ ರೀತಿ ಸಂಧಾನ ಪ್ರಯತ್ನವನ್ನ ಮುಂದುವರಿಸುತ್ತೆ, ಜೊತೆಗೆ ಕಾರ್ಮಿಕ ಸಂಘಟನೆಗಳ ನಿಲುವು ಏನಾಗಿರುತ್ತೆ ಅನ್ನೋದು ಈಗ ಇರುವಂತಹ ಕುತೂಹಲ.